Hi friends, welcome back to our channel. ಇವತ್ತು ಹುಲಿಗಿನ ಮುರುಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಆದರೆ ಇಲ್ಲಿ ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಮಳೆ. ಇವಾಗ ತೆರಕನಂಬಿನಲ್ಲಿ ಇಳಿದಿದ್ದೀವಿ. ತೆರಕನಂಬಿಯಿಂದ ಬೆಟ್ಟಕ್ಕೆ ಹೋಗೋಣ ಅಂದರೆ ಸಿಕ್ಕಾಪಟ್ಟೆ ಮಳೆ. ಚಪ್ ಮಳೆ ಈಗ ಕಮ್ಮಿ ಆಗಿದೆ. ವ್ಯಾನ್ಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಬೆಟ್ಟಕ್ಕೆ ಹೋಗೋಕ್ಕೆ. ಬನ್ನಿ, ಈಗ ವ್ಯಾನ್ ಸಿಕ್ತು ಫ್ರೆಂಡ್ಸ್. ವ್ಯಾನಲ್ಲಿ ಹೋಗ್ತಾ ಇದ್ದೀವಿ ಬೆಟ್ಟ ನೋಡೋಕ್ಕೆ. ನೋಡ್ಬೋದು ಇಲ್ಲಿ ಎಷ್ಟು ನೀಟಾಗಿ ಹಚ್ಚ ಹಸ್ರಾಗಿ ಗ್ರೀನರಿ ಆಗಿದೆ ಅಂತ.
ವಾತಾವರಣ,
ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಈಗಲೇ ವೆದರ್ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ.
ವ್ಯೂ.
ವ್ಯೂ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಹಾಗೂ ಕ್ಲೈಮೇಟು ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಈಗ ಬೆಟ್ಟ ಹತ್ರ ಬಂದಾಯಿತು. ಅಲ್ಲಿ ನೀವು ನೋಡ್ಬೋದು ದೇವಸ್ಥಾನನ. ಇವತ್ತು ಮೂರನೇ ಶ್ರಾವಣ ಶನಿವಾರಕ್ಕೆ ನಾವು ಹೋಗಿರೋದು ದೇವಸ್ಥಾನಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಅಂತ ನೋಡಿ ಫ್ರೆಂಡ್ಸ್. ಎಲ್ಲ ಅವರವರು ಓನ್ ವೆಹಿಕಲಲ್ಲಿ ಬಂದಿದ್ದಾರೆ. ತುಂಬ ಜನ ಇದ್ದಾರೆ ಅನಿಸುತ್ತೆ. ಎಲ್ಲ ದರ್ಶನಕ್ಕೆ ಹೋಗಿದ್ದಾರೆ. ನಾವು ಹೋಗಿ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ಗೋಪುರನೂ ನೋಡ್ಬೋದು, ಸಖತ್ತಾಗೈತೆ. ಈಗ ದೇವಸ್ಥಾನ ಒಳಗಡೆ ಹೋಗಿ ದರ್ಶನ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಮೆಟ್ಲು ಹತ್ಕೊಂಡು ತಿರುಗಿ ನೋಡಿದ್ರೆ ಎಷ್ಟು ಸಖತ್ತಾಗಿದೆ ಅಂತ ವ್ಯೂ. ಈಗ ದೇವಸ್ಥಾನ ಒಳಗಡೆ ಹೋಗೋಣ ಬನ್ನಿ. ನೀವು ನೋಡ್ಬೋದು, ಇದೇ ದೇವಸ್ಥಾನ ಎಂಟ್ರೆನ್ಸು. ಇಲ್ಲಿ ಸಿಕ್ಕಾಪಟ್ಟೆ ಮಳೆ, ಚಳಿ. ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಹೆಸರು ಹುಲಿಗಿನ ಮುರಡಿ ಪ್ರಸನ್ನ ವೆಂಕಟರಮಣ ಸ್ವಾಮಿ ಅಂತ ಫುಲ್ ಸೆಂಟೆನ್ಸಲ್ಲಿ ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಒಳಗಡೆ ದೇವ್ರುಗಳಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಂತೆ. ಇಲ್ಲಿಂದನೇ ನಾವು ದೇವ್ರ ದರ್ಶನ ಮಾಡ್ಕೋತೀವಿ. ನೀವು ಹಂಗೆ ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್. ದರ್ಶನ ಮುಗಿಸ್ಕೊಂಡು ಬರ್ತಾ ಇದ್ದೀವಿ ಫ್ರೆಂಡ್ಸ್ ರಿಟರ್ನು. ಆದರೆ ಶ್ರಾವಣ ಶನಿವಾರ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ರಶ್ಶು. ನೋಡಿ ಫ್ರೆಂಡ್ಸ್, ಇಲ್ಲಿ ದೇವ್ರನ್ನ ಮೆರವಣಿಗೆಗೆ ತಗೊಂಡೋಗ್ತಿದ್ದಾರೆ. ನಾವು ದರ್ಶನ ಮಾಡ್ಕೊಳ್ಳೋಣ.
ಬನ್ನಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ದೇವಸ್ಥಾನ ಸುತ್ತ ಹೇಗಿದೆ ಅಂತ ನೋಡ್ಕೊ ಬರೋಣ. ಹಾಗೆ ಹಿಂದೆ ಬಂದರೆ ಫ್ರೆಂಡ್ಸ್ ನೋಡ್ಬೋದು, ಈ ಕಡೆ ಎಲ್ಲ ಫುಲ್ ಅಂಗಡಿಗಳು ಇಟ್ಟಿದ್ದಾರೆ. ಆ ಕಡೆ ನೋಡಿದ್ರೆ ದೇವ್ರದ್ದು ಅನ್ನ ಪ್ರಸಾದ ಹಾಕ್ತಿದ್ದಾರೆ. ನಾವು ಹೋಗಿ ಪ್ರಸಾದ ತಗೊಂಡು ತಿನ್ನೋಣ ಬನ್ನಿ ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು ಬಾತ್ ಎಷ್ಟು ಸಖತ್ತಾಗಿದೆ ಅಂತ. ದೇವಸ್ಥಾನದ ಹಿಂದ್ಗಡೆ ದಾರಿ ಇದೆ, ಹೇಗಿದೆ ಅಂತ ನೋಡ್ಕೊ ಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇದು ದೇವ್ರಿಗೆ ಅಭಿಷೇಕ ಮಾಡೋ ನೀರಂತೆ ಅಲ್ಲೇ ಹಾಕಿರ್ಬೋದು, ನೀವು ನೋಡ್ಬೋದು. ಹೀಗೆ ಮುಂದೆ ಹೋಗ್ತಾ ನೋಡ್ಬೋದು ಫ್ರೆಂಡ್ಸ್, ನಾವು ಬಂದಿರೋ ಟೈಮು ಮಳೆಗೂ ಚಳಿಗೂ ಎಲ್ಲ ಸಖತ್ತಾಗೈತೆ. ಇಲ್ಲಿಂದ ನೋಡ್ಬೋದು ನೀವು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಆದರೆ ಸಿಕ್ಕಾಪಟ್ಟೆ ಮಳೆ, ಫುಲ್ ಚಳಿ ಫ್ರೆಂಡ್ಸ್.
ಬಂದರೆ.
ದೇವಸ್ಥಾನಕ್ಕೆ ಬಂದರೆ ಫ್ರೆಂಡ್ಸ್ ಹಿಂದೆ ಹೋಗೋದು ಮಾತ್ರ ಮಿಸ್ ಮಾಡಬೇಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮಲೆಗೂ ಅದಕ್ಕೂ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ. ಹಂಗೆ ದೇವಸ್ಥಾನ ಫುಲ್ ಸುತ್ಕೊಬಂದರೆ ಮತ್ತು ಗೋಪುರಗಳೆಲ್ಲ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಂಗೆ ದೇವಸ್ಥಾನ ಈ ಕಡೆ ಸೈಡ್ ಏನಿದೆ ಅಂತ ನೋಡೋಣ ಬನ್ನಿ. ಈಗ ನೋಡ್ಬೋದು ಫ್ರೆಂಡ್ಸ್, ದೇವಸ್ಥಾನ ಫುಲ್ ಸುತ್ಕೊಂಡು ಮತ್ತೆ ಎಂಟ್ರೆನ್ಸ್ ಜಾಗದಲ್ಲೇ ಬಂದಾಯಿತು. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಗೋಪುರ ಎಷ್ಟು ಸಖತ್ತಾಗಿದೆ ಅಂತ. ಗೋ ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನ ಮೇಲ್ಗಡೆಯಿಂದ ವ್ಯೂ ಎಷ್ಟು ಸಖತ್ತಾಗಿದೆ ಅಂತ.
ದೇವ್ರುಗಳು.
ಹಂಗೆ ಈ ಕಡೆ ಸೈಡ್ ನೋಡಿದ್ರೆ ದೇವ್ರುಗಳು ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಆ, ನೋಡಿ ಫ್ರೆಂಡ್ಸ್, ಈಗ ನಮ್ಮದು ದೇವ್ರ ದರ್ಶನ ಎಲ್ಲ ಮುಗೀತು. ನೀವು ಬಂದರೆ ಮಿಸ್ ಮಾಡಬೇಡಿ, ಪಕ್ಕ ದೇವಸ್ಥಾನ ಬಂದು ನೋಡ್ಬಿಟ್ಟು ಹೋಗಿ, ಸಖತ್ತಾಗಿದೆ. ನಮ್ಮದು ದೇವ್ರ ದರ್ಶನ ಎಲ್ಲ ಮುಗೀತು, ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಇದೇ ಥರ ವೀಡಿಯೋಸ್ಗಾಗಿ ಎಸ್ ಟಿ ಸಿ ವಿ ಗ್ಯಾಂಗ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye bye. Thank you for watching. Bye friends.